ಅಂತ ಹೇಳಿ ಬಂದಿದ್ದೀನಿ ನಾನು. ಮಾಡಬಾರ್ದು ಈ ಕೆಲಸ, ದಯವಿಟ್ಟು ಮಾಡಬಾರ್ದು.
ನಿಜವಾಗ್ಲೂ thank you so much.
ನಾನು ಬೇರೆ ಪ್ರೋಗ್ರಾಮ್ ಏನ್ ಮಾಡೋದು ಆಗೋಯ್ತು, ಇಲ್ಲ ನಾಳೆ ಬರ್ತದ ಇವತ್ತೇ ನಾನು ಶಾಂತಿ ಮಾತಲ್ಲಕ್ಕ. ಈ ಅಭಿಮಾನಕ್ಕೇನೆ ಬಂದಿರೋದು. ಅಭಯ ಗೋಲ್ಡ್ ಅವ್ರದ್ದು ಒಂದು ಶಾಖೆ ಓಪನಿಂಗ್ ಹೊಸದು. ದಯವಿಟ್ಟು ಇಲ್ಲಿ ನಾನು ಸಮಯ ಇಲ್ಲ, ಬೇಗ ಹೊರಡ್ಬೇಕು. ಅದನ್ನ ಬೇರೆ ರೀತಿ ಹಾಕ್ಬೇಡ್ರಿ. ಕಾರ್ತಿಕ್ ಬಂದವ್ರೆ, ಇನ್ನೊಬ್ರು ಬಂದವ್ರೆ, ಅವ್ರ ಮೇಲೆ ಮನಸ್ತಾಪ ಅದು ಇದು ಅಂತ ಹಾಕ್ಬೇಡ್ರಿ. ಇವು ನ್ಯೂಸ್ಗಳವರು ಏನಂದ್ರೆ ಅದು ಹಾಕ್ತೀರಾ. ಇಲ್ಲಿ ನಮ್ಕ ಕಾರ್ಯಕ್ರಮಗಳೇನು ಅನ್ನೋದು ನಮ್ಗೆ ಗೊತ್ತು. ಅದಕ್ಕೆ ಇರೋದು ಇದ್ದಂಗೆ ಹಾಕ್ರಿ. ದಯವಿಟ್ಟು ಮಾಧ್ಯಮದವರು, ನಾವು ಚೆನ್ನಾಗೇ ಇರ್ತೀರಿ, ನೀವೇನೇ ಎಲ್ಲನೂ ಸೃಷ್ಟಿ ಮಾಡ್ಬಿಡ್ತೀರಿ. ಏನಂದ್ರೆ ಗೊತ್ತಾ, ಏನ್ ಜನಗಳ ಮೇಲೆಲ್ಲ ಕಿತ್ಲಾಡಿದ್ರು ಗೊತ್ತಾ? ನಾವ್ ಹೇಳ್ತಾ ಇರೋದು ಏನಂದ್ರೆ ಇದೇ ತರ ಬೇರೆ ಊರುಗಳಿಗೂ ನಾವು ಹೋಗ್ಬೇಕು. ಸಮಯ ಇದಾಗೈತೆ ಅಂತ ವ್ಯಕ್ತಪಡಿಸ್ತಾ ಇರೋದು ಬಿಟ್ರೆ ಇಲ್ಲಿ ಬೇರೆ ಏನು ಇಲ್ಲ. ಎಲ್ಲ ಪ್ರೀತಿ ಅಭಿಮಾನಕ್ಕೆ ಬಂದಿರೋದು. ಈ ಪ್ರೀತಿ ಅಭಿಮಾನಕ್ಕೆ ಯಾವತ್ತು ಚಿರಋಣಿ ನಾನು. ಯಾವತ್ತು ನಾನು ನಂದು ನಂದೇ ಅನ್ನೋದೇನು ಇಲ್ಲ. ಇಲ್ಲೆಲ್ಲ ಜನಗಳು ಕೊಟ್ಟಿರೋ ಪ್ರೀತಿಗೆ ನಾವ್ ಯಾವತ್ತು ಚಿರಋಣಿ ಆಗಿರ್ಬೇಕು, ಆಭಾರಿ ಆಗಿರ್ಬೇಕು. ಇಲ್ಲಿ ಸಮಯ ಲೇಟ್ ಆಗಿರೋ ಕಾರಣಕ್ಕ ನಾನು ಇಲ್ಲಿ ಬೇಗ ಹೊರಡ್ಬೇಕಾಗೈತೆ. ದಯವಿಟ್ಟು.
ಮಾಧ್ಯಮದವರು ಇಲ್ಲಿ ಏನಿದ್ದೀರಾ, ನೀವು ಕೂಡ ಸಹಕಾರವನ್ನ ಕೊಡ್ಬೇಕು ಅಂತ ಹೇಳಿ ಕೇಳ್ಕೊತಿದ್ದೇನೆ. ಪೊಲೀಸ್ ಇಲಾಖೆಯವರ ಪ್ರೆಷಿಯಸ್ ಟೈಮ್ ಅನ್ನ ನಮ್ ಜೊತೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಈ ಒಂದು ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಸಂತೋಷ್ ಅವ್ರಿಗೂ ಕೂಡ ತುಂಬ ಹೃದಯದಿಂದ. ಶಿವಮೊಗ್ಗದಲ್ಲಿ ಫ್ರಾನ್ಸ್ ಶಿವಮೊಗ್ಗಕ್ಕೆ ಸಾಕಷ್ಟು ಕೊಡುಗೆಯನ್ನ. ಅಲ್ಲಿ ನೋ ಪಾರ್ಕಿಂಗ್ ಏರಿಯಾದಲ್ಲಿ ಯಾರು ಗಾಡಿನ ಪಾರ್ಕ್ ಮಾಡಿದೀರಾ, ಬೇಗ ತೆಗೆದ್ಬಿಡಿ, ಇಲ್ಲ ಪೊಲೀಸ್ ಬಂದು ತಗೊಂಡು ಹೋಗ್ತೀನಿ ಅಂತ ಹೇಳಿ ವಾರ್ನ್ ಮಾಡ್ತಾ ಇದ್ದಾರೆ.
ನನ್ನ ಹೆಸರು ಮಧು ಅಂತ, ಅಭಯ ಗೋಲ್ಡು ಬೈಯರ್ಸ್ ಅಂತ. ಇದು ನಮ್ಮದು ಅಭಯ ಗೋಲ್ಡು ಎಲ್ಲ ಕಡೆ ಮಿನಿಮಮ್ ಒಂದು 30 ಬ್ರಾಂಚಸ್ ಆಗಿದೆ. ಇವಾಗ ಶಿವಮೊಗ್ಗದಲ್ಲೂ ಒಂದು ಬ್ರಾಂಚ್ ಕೊಟ್ಟಿದ್ದಾರೆ, ಅದ್ರ ಫ್ರಾಂಚೈಸಿ ನಾವು ತಗೊಂಡಿದ್ದೀವಿ. ನನ್ನ ಹೆಸರು ಮಧು ಅಂತ. ನೆಕ್ಸ್ಟು ಏನೇ ಗೋಲ್ಡು ಸೇಲ್ ಮಾಡೋದಾಗಲಿ, ಹೊರಗಡೆ ಹೋಗಿ ನೀವು ಕಡಿಮೆ ಜಾಸ್ತಿ ಅಮೌಂಟು ಲಾಸ್ ಮಾಡ್ಕಂತ ಇಲ್ಲಿ ಕಡಿಮೆ ಇದರಲ್ಲಿ ಲಾಸ್ ಆಫ್ ಅಮೌಂಟಲ್ಲಿ ನೀವು ಗೋಲ್ಡ್ನ ಸೇಲ್ ಮಾಡ್ಬೋದು. ಪ್ರತಿಯೊಬ್ಬರಿಗೂ ಕಸ್ಟಮರ್ಸ್ಗೆ ಬರೋಕ್ಕೆ ಇನ್ವೈಟ್ ಮಾಡ್ತಾಯಿದ್ದೀವಿ. ನೆಕ್ಸ್ಟಿಂದ ಒಳ್ಳೆ ರೀತಿಯಿಂದ ಸರ್ವಿಸ್ ಕೊಡ್ತೀವಿ.
ಮೊದಲನೇದಾಗಿ ಶಿವಮೊಗ್ಗದ ಜನತೆಗೆ ನಾನು ಧನ್ಯವಾದ ತಿಳಿಸ್ತೀನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ. ನಮ್ಮ ಅಭಯ ಗೋಲ್ಡ್ ಬ್ರಾಂಚು ಶಿವಮೊಗ್ಗದಲ್ಲಿ ಮಧುರ್ನವ್ರು ಫ್ರಾಂಚೈಸಿ ತೊಗೊಂಡಿದ್ದಾರೆ. ಯಶಸ್ವಿಯಾಗಿ ನಡೀಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ನಮ್ಮದು ಟೋಟಲ್ ಇದು 40ನೇ ಬ್ರಾಂಚು ಶಿವಮೊಗ್ಗದಲ್ಲಿ ಓಪನ್ ಆಗಿರೋದು. ಆಲ್ ಓವರ್ ಕರ್ನಾಟಕ ಇದೆ. ಜನರ ಸಹಕಾರದಿಂದ ಚೆನ್ನಾಗಿ ನಡೀತಾ ಇದೆ. ಇದೇ ರೀತಿ ಜನಗಳು ಸಹಕಾರ ನಿರಂತರವಾಗಿರಲಿ ಅಂತ ತಮ್ಮಲ್ಲಿ ವಿನಂತಿಸ್ಕೊತೀನಿ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ, ಪೊಲೀಸ್ ಸಿಬ್ಬಂದಿ ವರ್ಗದವ್ರಿಗೂ ನಾನು ಧನ್ಯವಾದಗಳು.